ಹರೇ ಶ್ರೀನಿವಾಸ ರಾಯರ ಒಂದು ಹಾಡು ಅಂಕಿತ ಜಗನ್ನಾಥ ವಿಠಲ. ಎದ್ದು ಬರುತ್ತಾರೆ ನೋಡೆ ಗುರುಗಳು, ಎದ್ದು ಬರುತ್ತಾರೆ ನೋಡೆ. ಮುದ್ದು ವೃಂದಾವನ ಮಧ್ಯದೊಳೊಳಗಿಂದ ತಿದ್ದಿ ಹಚ್ಚಿದ ನಮ ಮುದ್ರೆಗಳೊಪ್ಪುತ್ತಲೇ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ. ಗಳದೋಳು ಶ್ರೀ ತುಳಸಿ ನಳಿನಾಕ್ಷಿ ಮಾಲೆಗಳು, ಗಳದೋಳು ಶ್ರೀ ತುಳಸಿ ನಳಿನಾಕ್ಷ ಮಾಲೆಗಳು, ಚಲುವ ಮುಖದೊಳು ಪೊಳೆವ ದಂತಗಳಿಂದ ಎದ್ದು ಬರುತ್ತಾರೆ ನೋಡೆ, ಬಲು ಮುದ್ದು ಸುರಿಯುತ್ತಾರೆ ನೋಡೆ. ಹೃದಯ ಸದನದಲ್ಲಿ ಪದ್ಮನಾಭನ ಭಜಿಸಿ, ಹೃದಯ ಸದನದಲ್ಲಿ ಪದ್ಮನಾಭನ ಭಜಿಸಿ, ಮುದಮನದಿಂದ ನಿತ್ಯ ಸದಮಲ ರೂಪ ತಾಳಿ ಎದ್ದು ಬರುತ್ತಾರೆ ನೋಡೆ, ತಾವೆದ್ದು ಬರುತ್ತಾರೆ ನೋಡೆ. ದಾತ ಗುರು ಜಗನ್ನಾಥ ವಿಠಲನ, ದಾತ ಗುರು ಜಗನ್ನಾಥ ವಿಠಲನ, ಪ್ರೀತಿಯ ಪಡಿಸುತ್ತ ದೂತರ ಸಲಹುತ ಎದ್ದು ಬರುತ್ತಾರೆ ನೋಡೆ, ಗುರುಗಳು ಎದ್ದು ಬರುತ್ತಾರೆ ನೋಡೆ. ಮುದ್ದು ವೃಂದಾವನ ಮಧ್ಯದೊಳಗಿಂದ ತಿದ್ದಿ ಹಚ್ಚಿದ ನಮ್ಮ ಮುದ್ರೆಗಳೊಪ್ಪುತ್ತಲೇ ಎದ್ದು ಬರುತ್ತಾರೆ ನೋಡೆ, ಬಲು ಮುದ್ದು ಸುರಿಯುತ್ತಾರೆ ನೋಡೆ. ಹರೇ ಶ್ರೀನಿವಾಸ.